ನೋಡ್ತಾ ಇದ್ರೆ ವಿವಿಸಿ ನ್ಯೂಸ್, ನಾನು ಸ್ವಾಗತ್. ಹಾಸನ ಜಿಲ್ಲೆಯ ದಿನದ ಪ್ರಮುಖ ಸುದ್ದಿಗಳ ಕ್ವಿಕ್ ರೌಂಡ್ ಆಫ್ ನಲ್ಲಿ ಮೊದಲನೇದಾಗಿ ಹೆಡ್ಲೈನ್ಸ್. ಹಾಸನ ಜಿಲ್ಲಾಧಿಕಾರಿ ಸತ್ಯಭಾಮ ವರ್ಗಾವಣೆ, ಸಿಬ್ಬಂದಿಗಳಿಂದ ಕಣ್ಣೀರ ವಿದಾಯ, ಎರಡು ವರ್ಷದಲ್ಲಿ ಅಪಾರ ಜನಮನ್ನಣೆ. ಹಾಸನ ನೂತನ ಡಿಸಿಯಾಗಿ ಲತಾಕುಮಾರಿ ಕೆಎಸ್ ನಿಯೋಜನೆ, ಗುರುವಾರ ಅಧಿಕಾರ ಸ್ವೀಕಾರ ಸಾಧ್ಯತೆ. ಹಾಸನ ಜಿಲ್ಲೆಯನ್ನ ಬೆಂಬಿಡದೆ ಕಾಡ್ತಿದೆ ಹೃದಯಾಘಾತ ಸರಣಿ. ತುಮಕೂರಿನಲ್ಲಿ ಜಿಲ್ಲೆಯ ಗಸ್ತು ಅರಣ್ಯ ಪಾಲಕನಿಗೆ ಹಾರ್ಟ್ ಅಟ್ಯಾಕ್. ಕೊಂಚ ವಿರಾಮ ನೀಡಿದ ವರುಣ, ಹೇಮಾವತಿ ಜಲಾಶಯ ಭರ್ತಿಗೆ ಹನ್ನೊಂದು ಅಡಿ ಅಷ್ಟೇ ಬಾಕಿ. ಜೂನ್ ಇಪ್ಪತ್ತೊಂದರಂದು ಕೆಎನ್ ರಾಜಣ್ಣ ಅಮೃತ ಮಹೋತ್ಸವ, ಅಂದೇ ಅಭಿನಂದನಾ ಗ್ರಂಥ ಬಿಡುಗಡೆ, ಎಲ್ಲರೂ ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೆ ಸಮಿತಿ ಮನವಿ. ಒಂಟಿಯಾಗಿ ಮನೆಯಲ್ಲಿದ್ದ ವೃದ್ಧೆಯನ್ನ ಟಾರ್ಗೆಟ್ ಮಾಡಿದ ಕಳ್ಳರು, ಉಸಿರುಗಟ್ಟಿಸಿ ಮೈಮೇಲಿದ್ದ ಚಿನ್ನಾಭರಣ ಕದ್ದು ಪರಾರಿ. ಚನ್ನರಾಯಪಟ್ಟಣದಲ್ಲಿ ಘಟನೆ. ಮಲೆನಾಡು ಭಾಗದಲ್ಲಿ ಮುಂಗಾರು ಚುರುಕು, ಕುಸಿದು ಬಿತ್ತು ಬೇಲೂರು ತಾಲೂಕಿನ ಅರೆಹಳ್ಳಿಯ ಶಾಲಾ ಕಾಂಪೌಂಡ್. ಹದಿನಾರು ವರ್ಷದ ಯುವತಿಗೆ ಮದುವೆ ಮಾಡಲು ಮುಂದಾಗಿದ್ದ ಕುಟುಂಬಸ್ಥರು, ಖಚಿತ ಮಾಹಿತಿಯ ಮೇರೆಗೆ ಜಿಲ್ಲಾ ಮಕ್ಕಳ ರಕ್ಷಣಾ ಇಲಾಖೆಯಿಂದ ದಾಳಿ, ಬಾಲ್ಯ ವಿವಾಹ ತಡೆದು ಬಾಲಕಿ ರಕ್ಷಣೆ. ವಾರ್ತೆಗಳ ವಿವರ. ಕಳೆದ ಎರಡು ವರ್ಷಗಳಿಂದ ಜನಪರವಾದ ಕೆಲಸವನ್ನ ಮಾಡುವ ಮೂಲಕ ಜನಸ್ನೇಹಿ ಜಿಲ್ಲಾಧಿಕಾರಿ ಎಂದೇ ಹೆಸರುವಾಸಿಯಾಗಿದ್ದ ಸಿ ಸತ್ಯಭಾಮ ಅವರು ವರ್ಗಾವಣೆಯಾಗಿದ್ದಾರೆ. ಮಂಗಳವಾರ ರಾತ್ರಿ ಆದೇಶವನ್ನು ಹೊರಡಿಸಿರ್ತಕ್ಕಂಥ ರಾಜ್ಯ ಸರ್ಕಾರ ಸತ್ಯಭಾಮ ಅವರನ್ನ ಬೆಂಗಳೂರಿನ ಕರ್ನಾಟಕ ರಾಜ್ಯ ಸಮಗ್ರ ಶಿಕ್ಷಣ ಇಲಾಖೆ ಯೋಜನಾ ನಿರ್ದೇಶಕರನ್ನಾಗಿ ನಿಯೋಜನೆಯನ್ನ ಮಾಡಿದೆ. ಸತ್ಯಭಾಮ ಇನ್ನು ಮುಂದೆ ಸಮಗ್ರ ಶಿಕ್ಷಣ ಅಭಿಯಾನ ಕಾರ್ಯಕ್ರಮದ ಮುಖ್ಯ ಅಧಿಕಾರಿಯಾಗಿ ರಾಜ್ಯ ರಾಜಧಾನಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಲಿದ್ದಾರೆ. ಇನ್ನು ಸತ್ಯಭಾಮ ಅವರು ಎರಡು ಸಾವಿರದ ಇಪ್ಪತ್ತ್ ಮೂರು ಜೂನ್ ಹನ್ನೆರಡರಂದು ಹಾಸನಕ್ಕೆ ಜಿಲ್ಲಾಧಿಕಾರಿಯಾಗಿ ಬಂದಿದ್ರು. ಈ ಅವಧಿಯಲ್ಲಿ ಅವರು ಅತ್ಯುತ್ತಮ ಕೆಲಸವನ್ನ ನಿರ್ವಹಿಸುವ ಮೂಲಕ ಜನರ ಪ್ರೀತಿ, ವಿಶ್ವಾಸ ಮತ್ತು ಅಭಿಮಾನವನ್ನು ಗಳಿಸುವಲ್ಲಿ ಯಶಸ್ವಿಯಾಗಿದ್ರು. ಇನ್ನು ನಿರ್ಗಮಿತ ಡಿಸಿ ಸತ್ಯಭಾಮ ಅವರು ಇಂದು ಡಿಸಿ ಕಚೇರಿಯಿಂದ ಬೆಂಗಳೂರಿಗೆ ತೆರಳುವಾಗ ಕಚೇರಿಯಿಂದ ಕೆಲ ಸಿಬ್ಬಂದಿಗಳು ಕಣ್ಣೀರನ್ನ ಹಾಕಿದ ದೃಶ್ಯಾವಳಿ ಕೂಡ ಕಂಡು ಬಂತು. ಈ ದೃಶ್ಯ ಕಂಡು ಭಾವುಕರಾದ ಸತ್ಯಭಾಮ ಸಹ ಭಾರದ ಹೃದಯದಿಂದ ಸಿಬ್ಬಂದಿಯನ್ನು ಸಂತೈಸಿ ಇಲ್ಲಿಂದ ತೆರಳಿದರು. ಹಾಸನದ ಜಿಲ್ಲಾಧಿಕಾರಿಯಾಗಿ ಸತ್ಯಭಾಮ ಅವರು ಬಂದ ಮೇಲೆ ಒಬ್ಬರು ಜಿಲ್ಲಾಧಿಕಾರಿ ಜನರಿಗೆ ಇಷ್ಟು ಸುಲಭವಾಗಿ ಸಿಕ್ಕಬಹುದು ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕೆ ಅನ್ನೋದಕ್ಕೆ ಒಂದು ಲೈವ್ ಎಕ್ಸಾಂಪಲ್ ಆಗಿದ್ರು ಸತ್ಯಭಾಮ ಅವರು. ನಾವು ನೋಡೋದಂತೆ ಎಲ್ಲ ಡಿ ಸಿ ಕಚೇರಿ ಹಾಸನದಲ್ಲಿ ಸತ್ಯಭಾಮ ಅವರು ಇದ್ದ ಅವಧಿಯಲ್ಲಿ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆ ಆದ್ರೂ ತೆಗಿತಾ ಇತ್ತು. ಎಷ್ಟೇ ಜನ ಇರಲಿ, ಸಮಸ್ಯೆ ಅಂತ ಹೇಳ್ಕೊಂಡು ಎಲ್ಲಿಂದಲೇ ಬಂದಿರಲಿ, ರಾತ್ರಿ ಒಂಬತ್ತು ಗಂಟೆವರೆಗೂ ಆದರೂ ಸಹಿತ ಅಲ್ಲೇ ಕುಳಿತು ಪ್ರತಿಯೊಬ್ಬರ ಸಮಸ್ಯೆಯನ್ನ ಸಮಾಧಾನದಿಂದ ಕೇಳಿ ಅದನ್ನು ಪರಿಹರಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳಿಗೆ ಫೋನ್ ಮಾಡೋದಾಗಿರಬಹುದು, ಫಾಲೋಅಪ್ ಮಾಡೋದಾಗಿರಬಹುದು, ಈ ನಿಟ್ಟಿನಲ್ಲಿ ಒಬ್ಬರು ಜಿಲ್ಲಾಧಿಕಾರಿಗಳು ಕೆಲಸ ಮಾಡಿ ಹಾಸನದಲ್ಲಿ ಒಂದು ಜನರ ಅಭಿಮಾನ ಗೆಲ್ಲುವುದರಲ್ಲಿ, ಜನರ ಮನಸ್ಸನ್ನ ಗೆಲ್ಲೋದ್ರಲ್ಲಿ ಯಶಸ್ವಿಯಾಗಿದ್ದು ಸತ್ಯಭಾಮ ಅವರು. ಅಂಡ್ ಸತ್ಯಭಾಮ ಅವರ ಅವಧಿಯಲ್ಲಿ ಹಾಸನ ಕಂದಾಯ ಇಲಾಖೆ ರಾಜ್ಯದಲ್ಲೇ ನಂಬರ್ ಒನ್ ಸ್ಥಾನವನ್ನ ಪಡೀತು. ಹಾಸನದ ಬಹಳ ದೇವ್ರ ಕಂಡು ದೇವರುಗಳು ಕಂಡ್ರೆ ಬಹಳ ಪ್ರೀತಿ, ಬಹಳ ಭಕ್ತಿ, ಅಪಾರವಾದ ಭಕ್ತಿ. ಹೀಗಾಗಿ ಹಾಸನದಲ್ಲಿ ಮುಜರಾಯಿ ದೇವಸ್ಥಾನಗಳಿಗೆ ಕಾಯಕಲ್ಪವನ್ನ ಕೊಟ್ಟರು. ಹಾಸನದಲ್ಲಿ ಮುಜರಾಯಿ ದೇವಸ್ಥಾನಗಳಲ್ಲಿ ಅತಿ ಹೆಚ್ಚು ಆದಾಯ ಗಳಿಕೆ ಆಯಿತು ಜಿಲ್ಲಾಧಿಕಾರಿ ಸತ್ಯಭಾಮ ಅವರಿದ್ದ ಅವಧಿಯಲ್ಲಿ. ಅಂಡ್ ಇದರ ಜೊತೆ ಜೊತೆಗೆ ಸರ್ಕಾರಿ ಶಾಲೆಗಳಿಗೆ ಕಾಯಕಲ್ಪ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಸತ್ಯಭಾಮ ಅವರು ತೆಗೆದುಕೊಂಡ ಸ್ಟ್ಯಾಂಡ್ ಪ್ರತಿಯೊಬ್ಬರು ಮೆಚ್ಚಬೇಕಾದಂತು. ಎಲ್ಲ ಸಿ ಎಸ್ ಆರ್ ಫಂಡ್ ಆಗಿರಬಹುದು, ದಾನಿಗಳನ್ನ ಬಳಸ್ಕೊಂಡಾಗಿರಬಹುದು, ರಾಜ್ಯ ಸರ್ಕಾರ ಏನ್ ಸರ್ಕಾರಿ ಶಾಲೆಗಳನ್ನ ಉಳಿಸ್ ಬೆಳೆಸಬೇಕು ಅಂತಕ್ಕಂಥ ಏನ್ ಆಸಕ್ತಿ ಹೆಚ್ಚಾಗಿ ಕಾಣಿಸ್ತದಿಲ್ಲ ಇವ್ರಿಗೆ. ಕಾರಣ ಏನು ಅಂದ್ರೆ ರಾಜಕಾರಣಿಗಳವೇ ಎರಡೆರಡು ಎರಡೆರಡು ಮೂರ್ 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 ಸ್ಕೂಲ್ಗಳು ಇರ್ತವೆ, ಇಂಟರ್ನ್ಯಾಷನಲ್ ಸ್ಕೂಲ್ಗಳು. ಹಾಗಾಗಿ ಗೌರ್ಮೆಂಟ್ ಸ್ಕೂಲ್ಗೆ ಎಲ್ಲರೂ ಹೋಗ್ಬಿಟ್ರೆ ಇವ್ರ ತಕ್ಕ ಬರಕ್ಕೆ ಮಕ್ಕಳು ಬೇಕಲ್ಲ. ಹಾಗಾಗಿ ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿ ಪಡಿಸುವಂತೆ ನಾಟಕವಾಡಿ ಹೆಂಗೆ ಕೆಳಗೆ ಅಂಧ ಪತನಕ್ಕೆ ತಳ್ಳಬೇಕು ಹಂಗೆ ತಳ್ಳೋ ಪ್ರಯತ್ನಗಳೆಲ್ಲನೂ ಮಾಡ್ಕೊಂಡೇ ಬಂದಿದ್ದಾರೆ ಇವರೆಲ್ಲ. ಇದೇ ಪರಿಣಾಮ ಸರ್ಕಾರಿ ಶಾಲೆಗಳು ಯಾವ ಉದ್ಧಾರ ಆಯ್ತಾ ಇಲ್ಲ. ಆದ್ರೆ ಹಾಸನ್ ಡಿ ಸಿ ಸತ್ಯಭಾಮ ಅವರು ಒಂದು ಸ್ಟ್ಯಾಂಡ್ ತಗೊಂಡ್ರು. ಯಾವ ಖಾಸಗಿ ಉದ್ಯಮಿಗಳಾಗಿರಬಹುದು ಅಂಡ್ ಸಂಘ ಸಂಸ್ಥೆಗಳಾಗಿರಬಹುದು ಅಂಡ್ ದೊಡ್ಡ ದೊಡ್ಡ ಪ್ರೈವೇಟ್ ಕಂಪ್ನಿಗಳ ಸಿ ಎಸ್ ಆರ್ ಫಂಡ್ಗಳನ್ನ ತಗೊಂಡು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಹೊಡೆಸೋದಾಗಿರಬಹುದು, ಬೆಂಚ್ಗಳು, ಸ್ಮಾರ್ಟ್ ಗ್ಲಾಸ್ಗಳು ಸಾಕಷ್ಟು ಕೆಲಸ ಮಾಡಿದ್ರು. ಇನ್ನೊಂದಿಷ್ಟು ಅವಧಿ ಸಿಕ್ಕಿದ್ರೆ ಹಾಸನದ ಸರ್ಕಾರಿ ಶಾಲೆಗಳಿಗೆ ಒಂದಿಷ್ಟು ಕಾಯಕಲ್ಪ ಸಿಗ್ತಾ ಇತ್ತು. ಬಟ್ ಎರಡು ವರ್ಷ ಪೂರೈಸಿತ್ತು. ಹಾಗಾಗಿ ಸತ್ಯಭಾಮ ಅವರು ಹಾಸನದಿಂದ ವರ್ಗಾವಣೆಗೊಂಡಿದ್ದಾರೆ. ಹಿಂದೊಮ್ಮೆ ಅವರೇ ಹಾಸನದಿಂದ ವರ್ಗಾವಣೆಯನ್ನು ಕೂಡ ಬಯಸಿದ್ದರು, ಅಂತೆ ಈಗ ವರ್ಗಾವಣೆಗೊಂಡಿದ್ದಾರೆ. ಇನ್ನು ಹಾಸನದ ಜಿಲ್ಲಾಧಿಕಾರಿಯಾಗಿದ್ದ ಸತ್ಯಭಾಮ ಅವರಿಂದ ತೆರವಾದ ಸ್ಥಾನಕ್ಕೆ ನೂತನ ಜಿಲ್ಲಾಧಿಕಾರಿಯಾಗಿ ಲತಾ ಕುಮಾರಿ ಕೆ ಎಸ್ ಅವರನ್ನ ನಿಯೋಜನೆಯನ್ನ ಮಾಡಲಾಗಿದೆ. ಸತ್ಯಭಾಮ ಅವರು ಇವತ್ತೇ ಬೆಂಗಳೂರಿಗೆ ತೆರಳಿ ಅಧಿಕಾರವನ್ನ ವಹಿಸಿಕೊಂಡಿದ್ದಾರೆ. ಇನ್ನು ಹಾಸನ ಜಿಲ್ಲೆಯ ನೂತನ ಡಿಸಿ ಲತಾ ಕುಮಾರಿ ಅವರು ಗುರುವಾರ ಅಧಿಕಾರವನ್ನ ವಹಿಸಿಕೊಳ್ಳಿದ್ದಾರೆ ಅಂತ ಉನ್ನತ ಮಾಹಿತಿಗಳು ಬಂದಿದ್ದಾವೆ. ಇನ್ನು ನೂತನ ಜಿಲ್ಲಾಧಿಕಾರಿ ಲತಾ ಕುಮಾರಿ ಅವರು ಎರಡು ಸಾವಿರದ ಹನ್ನೆರಡನೇ ಬ್ಯಾಚಿನ I A S ಅಧಿಕಾರಿ ಆಗಿದ್ದಾರೆ. ಈ ಹಿಂದೆ ಬೆಂಗಳೂರಿನ ಗ್ರಾಮಾಂತರ ವಿಭಾಗದ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಇದೀಗ ಗುರುವಾರದಿಂದ ಹಾಸನ ಜಿಲ್ಲೆಯ ಆಡಳಿತದ ಜವಾಬ್ದಾರಿಯನ್ನ ಹೊರಲಿದ್ದಾರೆ. ಸತ್ಯಭಾಮ ಅವರು ಹಾಸನದಲ್ಲಿ ಓರ್ವ ಜಿಲ್ಲಾಧಿಕಾರಿ, ಮಹಿಳಾ ಜಿಲ್ಲಾಧಿಕಾರಿಯಾಗಿ ಇಷ್ಟು ಮಾತೃ ಹೃದಯಿಯಾಗಿ ಜನಪರವಾಗಿ ಕೆಲಸವನ್ನ ಮಾಡಬಹುದೆಂದು ತೋರಿಸಿ ಹೋಗಿರುವುದರಿಂದ ಲತಾ ಕುಮಾರಿ ಅವರ ಮೇಲೂ ಕೂಡ ಜನರ ನಿರೀಕ್ಷೆಗಳು ಬಹಳಷ್ಟು ಜಾಸ್ತಿ ಆಗಿ ಹೋಗಿರುತ್ತೆ. ಈ ಹಿಂದೆ ಡಿ ಸಿ ಹತ್ರಕ್ಕೆ ಹೋದ್ರೆ ಯಾವ ಕೆಲಸನೂ ಆಗುತ್ತಪ್ಪ, ಯಾವ್ದೋ ಇಲಾಖೆ ಲಂಚ ಕೇಳ್ತಾ ಇದ್ರೆ ಡಿ ಸಿ ಮೇಡಮ್ ಹೋಗಿ ಹೇಳ್ತೀನಿ, ಇಲ್ಲಿ ಯಾವ್ದೋ ಅಧಿಕಾರಿಗಳು ದಿನಾ ಚಪ್ಪಲಿ ಸವಿಸ್ತಾ ಇದ್ರೆ ಡಿ ಸಿ ಮೇಡಮ್ ಹತ್ರಕ್ಕೆ ಹೋಗ್ತೀನಿ ಅನ್ನೋ ಒಂದು ಧೈರ್ಯ ಜನರಿಗಿತ್ತಲ್ಲ, ಆ ಧೈರ್ಯವನ್ನ ಜನರಲ್ಲಿ ಸತ್ಯಭಾಮ ಅವರು ತುಂಬಿಸಿದ್ರಲ್ಲ, ಈಗ ಜನ ಲತಾ ಕುಮಾರಿ ಅವರಲ್ಲಿಯೂ ಕೂಡ ಅದನ್ನೇ ಬಯಸ್ತಾರೆ.
ಹೊಸ ಡಿ ಸಿ ಎಲ್ಲೂ ಅದನ್ನೇ ಬಯಸ್ತಾರೆ, ಈ ಹಿಂದೆ ಅವರು ಇದ್ರಲ್ಲ ಅಂತ. I don't know, Latakumari ಅವ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನನಗೂ ಕೂಡ ಇಲ್ಲ. ಅವರ ಬಂದ ಮೇಲೆ ಅವರ ಕಾರ್ಯವೈಖರಿ ಹೆಂಗಿರುತ್ತೆ ಅನ್ನೋದನ್ನ ನೋಡೋಣ. ಇನ್ನು ಹಾಸನ ಜಿಲ್ಲೆಗೂ ಹೃದಯಾಘಾತಗಳಿಗೂ ಸರಣಿಗೂ ಅದು ಯಾಕೋ ಅವಿನಾಭಾವ ನಂಟು, ಅದು ಯಾಕೆ ಹಿಂಗೆ ಆಗ್ತಾ ಇದೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಇನ್ನು ಹೃದಯಾಘಾತದಿಂದ ಗಸ್ತು ಅರಣ್ಯ ಪಾಲಕರೊಬ್ಬರು ಸಾವನ್ನಪ್ಪಿರುವ ಘಟನೆ ತುಮಕೂರು ಜಿಲ್ಲೆಯ ಬೂಕನಪಟ್ಟ ಗ್ರಾಮದಲ್ಲಿ ನಡೆದಿದೆ. ನವೀನ್ ಕುಮಾರ್ ಮೂವತ್ತೆರಡು ವರ್ಷ ಇನ್ನೂ ಕೂಡ ಸಾವನ್ನಪ್ಪಿರುವ ಗಸ್ತು ಅರಣ್ಯ ಪಾಲಕರು ಇವರು. ಇವರು ಮೂಲತಃ ಅರಸೀಕೆರೆ ತಾಲೂಕಿನ ಸಿಂಗಟಗೆರೆ ಗ್ರಾಮದ ಅವರು ಅಂತ ಹೇಳಲಾಗ್ತಾ ಇದೆ. ಈ ಮೊದಲು ಸಕಲೇಶಪುರ ತಾಲೂಕಿನ ಹೆಸಲೂರು ಸೇರಿದಂತೆ ವಿವಿಧೆಡೆ ಕರ್ತವ್ಯವನ್ನು ನಿರ್ವಹಿಸಿದ್ರು. ಪ್ರಸ್ತುತ ಬೂಕನಪಟ್ಟಣದ ರೇಂಜರ್ನಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ರು. ಮನೆಯಲ್ಲಿದ್ದಾಗೆ ಎದೆನೋವು ಕಾಣಿಸ್ಕೊಂಡಿದೆ. ಕೂಡಲೇ ಅವರನ್ನ ಕುಟುಂಬಸ್ಥರು ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಅದರ ಆ ವೇಳೆಗಾಗಲೇ ಹೃದಯಾಘಾತದಿಂದ ನವೀನ್ ಕುಮಾರ್ ಮೃತಪಟ್ಟಿದ್ರು. Don't know, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಹಾಸನ ಜಿಲ್ಲೆಗೆ ಅಂತ ಅಲ್ಲ, ಇದು ಎಲ್ಲ ಕಡೆನೂ ಆಗ್ತಾ ಇರಬಹುದೇನೋ, ಬಟ್ ಸ್ಟಿಲ್ ಹಾಸನ ಜಿಲ್ಲೆಯಲ್ಲಂತೂ ಅತಿ ಹೆಚ್ಚು ಪ್ರಕರಣಗಳು ವರದಿ ಆಗ್ತಾನೆ ಇದ್ದಾವೆ. ನಾವು ಅನೂಪ್ ಡಾಕ್ಟರ್ ಜೊತೆ ಕುತ್ಕೊಂಡು ಒಂದಿಷ್ಟು ಸಂವಾದವನ್ನು ಮಾಡಿದ್ವಿ, ಯಾಕೆ ಹಿಂಗೆ ಆಗ್ತಾ ಇದೆ, ವಾ ಇಷ್ಟೊಂದು ಹೃದಯಾಘಾತಗಳಾಗ್ಲಿಕ್ಕೆ ಕಾರಣಗಳೇನು, ನಮ್ಮ ಲೈಫ್ ಸ್ಟೈಲ್ನಲ್ಲಿ ಏನು ಬದಲಾವಣೆ ಮಾಡ್ಕೊಬೇಕು, ಇವೆಲ್ಲ ಒಂದು ಸವಿಸ್ತಾರವಾದ ಒಂದು ಇಂಟರ್ವ್ಯೂ ನಮ್ಮಲ್ಲೇ ಪ್ರಸಾರ ಆಗಿತ್ತು. ಈಗ ಅದೇನೋ ಶಾರ್ಟ್ ಶಾರ್ಟ್ಸ್ ಮಾಡಿ ಒಂದೊಂದೇ ಟಿಪ್ಸ್ಗಳು ಹಾಕ್ತಾ ಇದ್ದಾರೆ. ವಿ ವಿ ಸಿ ವಾಹಿನಿಯಲ್ಲಿ ಡೈಲಿ ಬರುತ್ತೆ, ಅದನ್ನು ನೋಡಿ ಸಾಧ್ಯವಾದಷ್ಟು ಅಳವಡಿಸಿಕೊಂಡು ಆರೋಗ್ಯವನ್ನು ರಕ್ಷಣೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಎಷ್ಟು ಸಾಧ್ಯವೋ ಅಷ್ಟನ್ನು. ಯಾಕೆಂದರೆ ಆರೋಗ್ಯನೇ ಭಾಗ್ಯ. At the end of the day ನಾವು ಏನು ದುಡಿಬಹುದು, ಏನು ಮಾಡಬಹುದು, ಏನೇ ಕೆಲಸ ಮಾಡ್ಬೋದು, ಹೆಸರು ಕೀರ್ತಿ ಮತ್ತೊಂದು ಮಗದೊಂದು ಏನು ಸಂಪಾದನೆ ಮಾಡಿದ್ರು ಆರೋಗ್ಯ ಸಂಪಾದನೆ ಮಾಡ್ಕೊಳ್ಳೋಕ್ಕಾಗೋದಿಲ್ವಲ್ಲ. ಹಾಗಾಗಿ ಒಂದಿಷ್ಟು ಟಿಪ್ಸ್ಗಳನ್ನ ಕೇಳ್ಕೊಂಡು ಆರೋಗ್ಯವನ್ನು ವೃದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸುದ್ದಿ ನೋಡೋಣ. ಕಳೆದ ನಾಲ್ಕೈದು ದಿನಗಳಿಂದ ಅಬ್ಬರಿಸಿದ ಮಳೆರಾಯ ಇಂದು ಕೆಲವೆಡೆ ಕೊಂಚ ಬಿಡುವನ್ನ ನೀಡಿದ್ದಾನೆ. ಹಾಸನ ಜಿಲ್ಲೆಯಲ್ಲಿ ಮಲೆನಾಡು ಭಾಗಗಳಲ್ಲಿ ಮನೆ ಮುಂದುವರೆದಿದೆ. ಆದರೂ ಕೂಡ ನಗರ ಪ್ರದೇಶಗಳಲ್ಲಿ ಬೆಳಗ್ಗೆಯಿಂದ ತುಸು ಬಿಡುವು ಸಿಕ್ಕಿದೆ. ಹಾಸನದಲ್ಲೂ ಕೂಡ ಇವತ್ತು ಮಳೆ ಸಾಕಷ್ಟು ಕಡಿಮೆ ಇತ್ತು. ಸಕಲೇಶಪುರ, ಚಿಕ್ಕಮಗಳೂರು ಭಾಗದಲ್ಲಿ ಭಾರಿ ಮಳೆ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಜಿಲ್ಲೆಯ ಜೀವನಾಡಿ ಹೇಮಾವತಿ ಜಲಾಶಯಕ್ಕೆ ಇಂದು ಒಳಹರಿವಿನ ಪ್ರಮಾಣ ಇವತ್ತು ಕೂಡ ಹೆಚ್ಚಾಗಿದೆ. ಒಟ್ಟಾರೆ ಹೇಮಾವತಿ ಜಲಾಶಯಕ್ಕೆ ಹತ್ತೊಂಬತ್ತು ಸಾವಿರದ ಐನೂರ ನಲವತ್ತ ಆರು ಕ್ಯೂಸೆಕ್ಸ್ ನೀರು ಹರಿದು ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಅಡಿ ಗರಿಷ್ಠ ಮಟ್ಟದ ಜಲಾಶಯದಲ್ಲಿ ಇಂದು ಎರಡು ಸಾವಿರದ ಒಂಬೈನೂರ ಹನ್ನೊಂದು ಪಾಯಿಂಟ್ ಮೂರು ಐದು ಅಡಿಯಷ್ಟು ನೀರಿದೆ. ಇಲ್ಲಿನ ಜಲಾಶಯ ಭರ್ತಿಗೆ ಕೇವಲ ಹನ್ನೊಂದು ಅಡಿ ಮಾತ್ರ ಬಾಕಿ ಇದೆ. ಜಲಾಶಯದ ಒಟ್ಟು ನೀರಿನ ಸಂಗ್ರಹ ಸಾಮರ್ಥ್ಯ ಮೂವತ್ತೇಳು ಪಾಯಿಂಟ್ ಒಂದು ಸೊನ್ನೆ ಮೂರು ಟಿ ಎಂ ಸಿ ಇದ್ರೆ ಸದ್ಯ ಇಪ್ಪತ್ತೇಳು ಪಾಯಿಂಟ್ ಏಳು ಒಂದು ನಾಲ್ಕು ಟಿ ಎಂ ಸಿ ನೀರು ಹೇಮಾವತಿ ಜಲಾಶಯದಲ್ಲಿದೆ. ಇನ್ನು ಮಳೆ ಹೀಗೆ ಮುಂದುವರೆದ್ರೆ ಸದ್ಯದಲ್ಲೇ ಹೇಮಾವತಿ ಒಡಲು ತುಂಬಲಿದೆ ಅಂತ ಹೇಳಲಾಗ್ತಾ ಇದೆ. ಸಹಕಾರ ಸಚಿವ ಹಾಗೂ ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವ ಕೆ ಎನ್ ರಾಜಣ್ಣ ಅವರ ಎಪ್ಪತ್ತೈದನೇ ಜನ್ಮದಿನದ ಅಮೃತ ಮಹೋತ್ಸವ ಹಾಗೂ ಅಭಿನಂದನಾ ಗ್ರಂಥ ಬಿಡುಗಡೆ ಕಾರ್ಯಕ್ರಮವನ್ನು ಜೂನ್ ಇಪ್ಪತ್ತೊಂದರ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ತುಮಕೂರಿನ ಬಿಎಚ್ ರಸ್ತೆಯ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಅಭಿನಂದನಾ ಸಮಿತಿಯ ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷ ಟಿ ಆರ್ ವಿಜಯ್ ಕುಮಾರ್ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿರುವ ಅವರು, ಸಹಕಾರ ರತ್ನ ಪುರಸ್ಕೃತರಾದ ಕೆ ಎನ್ ರಾಜಣ್ಣ ಅವರು ಎಪ್ಪತ್ತೈದನೇ ವರ್ಷಕ್ಕೆ ಕಾಲಿರಿಸಿದ್ದಾರೆ. ರಾಜಣ್ಣ ಅವರು ಕಳೆದ ಐವತ್ತು ವರ್ಷಗಳ ಸಾಮಾಜಿಕ ಸಹಕಾರ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಯನ್ನು ಗುರುತಿಸಿ ಅವರ ಬದುಕಿನ ಸಾರ್ಥಕತೆ ಎಪ್ಪತ್ತೈದನೇ ಜನ್ಮದಿನದ ಅಂಗವಾಗಿ ತುಮಕೂರು ಜಿಲ್ಲೆಯಲ್ಲಿ ಆತ್ಮೀಯ ಗೆಳೆಯರು, ಅಭಿಮಾನಿಗಳು, ಹಿತೈಷಿಗಳು ರಾಜಣ್ಣ ಅವರನ್ನ ಸಾರ್ವಜನಿಕವಾಗಿ ಗೌರವಿಸಿ ಅಭಿನಂದಿಸಲು ತೀರ್ಮಾನಿಸಿದ್ದೀವಿ. ಸಮಾರಂಭಕ್ಕೆ ಅಧಿಕ ಸಂಖ್ಯೆಯಲ್ಲಿ ಜನ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಿದ್ದಾರೆ.
ರಾಜಣ್ಣ ಅವರು ತಮ್ಮ ಐವತ್ತು ವರ್ಷಗಳಲ್ಲಿ ಸಾಕಷ್ಟು ಸಾಧನೆಗಳನ್ನ ಮಾಡಿದ್ದಾರೆ, ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ, ತಮ್ಮ ಜಿಲ್ಲೆಗೆ ಸಾಕಷ್ಟು ಕೊಡುಗೆಗಳನ್ನ ನೀಡಿದ್ದಾರೆ, ಇವೆಲ್ಲವನ್ನು ಒಪ್ಕೊಳ್ಳೋಣ. ಬಟ್ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ರಾಜಣ್ಣ ಏನೋ ಕಡಿದು ಗುಡ್ಡೆ ಹಾಕ್ಬಿಟ್ಟಿದ್ದಾರೆ ಅನ್ನೋದು ನಾನು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಹಾಸನ ಜಿಲ್ಲೆಗೆ ರಾಜಣ್ಣ ಅವರ ಕೊಡುಗೆ ಏನು ಅಂತ ಅಂದ್ರೆ zero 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 zero. But ಎಪ್ಪತ್ತೈದನೇ ವರ್ಷದ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ, ರಾಜಕೀಯ ನಿವೃತ್ತಿಯನ್ನು ಕೂಡ ಘೋಷಣೆ ಮಾಡ್ಕೊಂಡಿದ್ದಾರೆ. ಹಾಸನ ಜಿಲ್ಲೆ ಉಸ್ತುವಾರಿ ಬೇಡ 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 ಅಂತ ಹೇಳ್ತಾ ಇದ್ದಾರೆ. ಇನ್ನಾದ್ರೂ ಹೈಕಮಾಂಡ್ ಇದನ್ನ ಮನಗಂಡು ಹಾಸನ ಜಿಲ್ಲಾ ಉಸ್ತುವಾರಿ ಬೇಡ ಅಂತ ಇರೋರನ್ನ ಹುದ್ದೆಯಿಂದ ಕಿತ್ತೆಸ್ತು ಯಾರು ಹಾಸನ ಜಿಲ್ಲೆಗೆ ಒಂದು ಐವತ್ತು ಪೈಸದ ಒಳ್ಳೆ ಕೆಲಸ ಮಾಡ್ಬೇಕು ಅನ್ಕೊಂಡಿರ್ತಾರಲ್ಲ ಅಂತ ಕರ್ಕೊಬಂದು ಹಾಕಿ ಅಂತ ನನ್ನ ಪರ್ಸನಲ್ ರಿಕ್ವೆಸ್ಟ್.
ಹುಟ್ಟುಹಬ್ಬದ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಮತ್ತು ಅಮೃತ ಮಹೋತ್ಸವದ ಅಂಗವಾಗಿ ತುಮಕೂರಿನಲ್ಲಿ ದಿನಾಂಕ ಇಪ್ಪತ್ತೊಂದನೇ ತಾರೀಕು ಬರ್ತಕ್ಕಂಥ ತಾರೀಕಿನಲ್ಲಿ ಶನಿವಾರ ನಡೀತಾ ಇರ್ತಕ್ಕಂಥ ಆ ಒಂದು ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಇಡೀ ರಾಜ್ಯದ ಮತ್ತು ರಾಜಣ್ಣನವರ ಅಭಿಮಾನಿ ಬಳಗದವರು ತುಮಕೂರಿನಲ್ಲಿ ಸಹಕಾರ ಕ್ಷೇತ್ರದಲ್ಲಿ ತನ್ನದೇ ಛಾಪನ್ನು ಮೂಡಿಸಿರ್ತಕ್ಕಂಥ.
ಚಿನ್ನಾಭರಣದ ಆಸೆಗಾಗಿ ದುಷ್ಕರ್ಮಿಗಳು ವೃದ್ಧೆಯನ್ನ ಉಸಿರುಗಟ್ಟಿಸಿ ಕೊಲೆ ಮಾಡಿ ಆಭರಣ ದೋಚಿ ಪರಾರಿಯಾಗಿರುವ ಘಟನೆ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಮಖಾನ್ನಲ್ಲಿ ನಡೆದಿದೆ. ಸ್ಥಳೀಯ ನಿವಾಸಿ ಲೋಕೇಶ್ ಅಂತಕ್ಕಂಥವರ ಸೋದರತ್ತೆ ಕಮಲಮ್ಮ, ಅರವತ್ತೆಂಟು ವರ್ಷ ಇವರಿಗೆ. ಕಮಲಮ್ಮ ಅವರು ಚನ್ನರಾಯಪಟ್ಟಣದ ಹೊಳೆನರಸೀಪುರ ರಸ್ತೆಯ ಕಗ್ಗಲ್ಲಿ ಕಾವಲಿನಲ್ಲಿ ಅವರ ಸ್ವಂತ ಮನೆಯಲ್ಲಿ ಒಬ್ಬರೇ ವಾಸವಾಗಿದ್ರು. ಲೋಕೇಶ್ ಎರಡು ಮೂರು ದಿವಸಕ್ಕೊಂದ್ಸರಿ ಬಂದು ಹೋಗ್ತಾ ಇದ್ರಂತೆ. ಯೋಗಕ್ಷೇಮ ವಿಚಾರಿಸಿ ಊಟ ತಿಂಡಿ ಹಣ್ಣು ತಿನಿಸಿ ಇವೆಲ್ಲನೂ ಕೊಟ್ಟು ಮಾತಾಡ್ಸ್ಕೊಂಡು ಹೋಗ್ತಾ ಇದ್ರಂತೆ. ಅಂತೆ ಹದಿನಾರನೇ ತಾರೀಕು ಮೊನ್ನೆ ಮೊನ್ನೆ ಬೆಳಿಗ್ಗೆ ಹೋಗಿ ಬಂದಿದ್ರಂತೆ. ಆದ್ರೆ ಹದಿನೇಳನೇ ತಾರೀಕು ಸಂಜೆ ಪಕ್ಕದ ಮನೆಯವರು ಲೋಕೇಶ್ ಅವ್ರಿಗೆ ಫೋನ್ ಮಾಡಿ, ನಿಮ್ಮ ಅತ್ತೆ ಯಾಕೋ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಮನೆ ಒಳಗೆ ಲೈಟ್ ಆನ್ ಆಗಿಲ್ಲ, ಬಾಗಿಲು ತೆಗಿತಾ ಇಲ್ಲ, ನೀವೇನಾದ್ರೂ ನಿಮ್ಮ ಮನೆ ಕರ್ಕೊಂಡು ಹೋದ್ರಾ ಅಥವಾ ಎಲ್ಲರೂ ಹೊರಗಡೆ ಹೋಗಿದ್ದಾರಾ ಅಂತ ಕೇಳಿದ್ದಾರೆ. ಸುದ್ದಿ ತಿಳಿದ ಕೂಡಲೇ ಲೋಕೇಶ್ ಮನೆಗೆ ಬಂದು ನೋಡಿದಾಗ ಡೋರ್ ಲಾಕ್ ಆಗಿತ್ತಂತೆ. ಒಳಗಡೆಯಿಂದ ಡೋರ್ ಲಾಕ್ ಮಾಡಿಕೊಂಡು ಮಲಗಿರಬಹುದು ಅಂತ ಅವ್ರ ಇದ್ದ ಒಂದು ಕೀ ಓಪನ್ ಮಾಡಿ ಒಳಗೆ ಹೋಗಿ ನೋಡಿದಾಗ ಕಮಲಮ್ಮ ಅವರು ಮಲಗಿದ ಭಂಗಿಯಲ್ಲೇ ಮೃತಪಟ್ಟಿದ್ರು. ನಂತರ ಗಮನಿಸಿದಾಗ ಕಿವಿ ಹಾಗೂ ಕುತ್ತಿಗೆ ಹತ್ತಿರ ರಕ್ತ ಕಾಣಿಸ್ತಾ ಇತ್ತು. ಪರಿಶೀಲಿಸಿದಾಗ ಕಿವಿ, ಕುತ್ತಿಗೆ ಹಾಗೂ ಕೈ ಬೆರಳಲ್ಲಿದ್ದ ಆಭರಣಗಳು ಇರ್ಲಿಲ್ವಂತೆ. ದುಷ್ಕರ್ಮಿಗಳು ಚಿನ್ನಾಭರಣ ದೋಚುವ ಉದ್ದೇಶದಿಂದ ಉಸಿರುಗಟ್ಟಿಸಿ ಕಮಲಮ್ಮ ಅವರನ್ನ ಕೊಲೆ ಮಾಡಿ ಕಿವಿಯಲ್ಲಿದ್ದ ಆರು ಗ್ರಾಂ ತೂಕದ ಚಿನ್ನದ ಓಲೆ, ಕೈ ಬೆರಳಿನಲ್ಲಿದ್ದ ಮೂರು ಗ್ರಾಂ ತೂಕದ ಚಿನ್ನದ ಉಂಗುರ, ಕುತ್ತಿಗೆಯಲ್ಲಿದ್ದ ಮೂವತ್ತೆಂಟು ಗ್ರಾಂ ತೂಕದ ಚಿನ್ನದ ಮಾಂಗಲ್ಯ ಸರ, ಒಟ್ಟು ನಲವತ್ತೇಳು ಗ್ರಾಂ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ದಾರೆ. ಚನ್ನಪಟ್ಟಣ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಗಳನ್ನು ಬಂಧಿಸುವಲ್ಲಿ ಮಾಮೂಲಿ ವಿಶೇಷ ತಂಡವನ್ನು ರಚನೆ ಮಾಡಿ ಪೊಲೀಸರು ಮುಂದಾಗಿದ್ದಾರೆ.
ನಮ್ಮ ಅಮ್ಮನ ಅಕ್ಕ ಕಮಲಮ್ಮ ಅಂತ ಹೇಳಿ ಸುಮಾರು ವರ್ಷಗಳಿಂದ, ಸುಮಾರು ಇಪ್ಪತ್ತು ವರ್ಷದಿಂದ ಚನ್ನಪಟ್ಟಣದಲ್ಲಿ ವಾಸವಾಗಿದ್ದರು, ಕಗ್ಗಲ್ಲಿ ಕೌಲು ಹೌಸಿಂಗ್ ಬೋರ್ಡ್ ಹತ್ರ. ಇದೇನಾಯಿತು ಅಂದರೆ ಅವ್ರಿಗೆ ಗಂಡ ಮಕ್ಕಳು ಯಾರೂ ಇರಲಿಲ್ಲ. ಮಕ್ಕಳು ಹ್ಯಾಂಡಿಕ್ಯಾಪ್ಟಿನ ಫಿಸಿಕಲ್ ಸತ್ತೋಗಿದ್ರು. ಗಂಡ ವಿಲೆ ವಿ ಎ ಆಗಿದ್ದರು. ಅವರು ಈ ಒಂದು ಆರು ವರ್ಷದಲ್ಲಿ ಡೆತ್ ಆದರು. ಅದಾದಮೇಲೆ ಏನಾಯಿತು ಅಂತಂದರೆ, ಈಗ ನಮಗೆ ಡೈಲಿ ಪ್ರತಿದಿನ ಫೋನ್ ಕಾಂಟ್ಯಾಕ್ಟಲ್ಲಿ ಇರೋರು. ನಮ್ಮ ಇನ್ನೊಬ್ಬರು ತಂಗಿ ಅಣ್ಣನ ಮಗ ಇದ್ದಾರೆ, ಅವರು ಡೈಲಿ ಹೋಗಿ ನೋಡ್ಕೊಂಡು ಬರ್ತಾಯಿದ್ರು. ಆಮೇಲೆ ಇವರು ಯಾವಾಗ ಬೇಕಾದ್ರೂ ಹೋಗ್ತಾಯಿದ್ರು, ಬರ್ತಾ ಎಲ್ಲ ಹೋಗಿ ಬಂದು ಮಾಡ್ತಾಯಿದ್ವಿ. ಆಮೇಲೆ ನಾವು ಯಾವಾಗ ಬೇಕಾವಾಗ ಫೋನ್ ಮಾಡೋದು, ಪ್ರತಿದಿನ ಅವರು ಫೋನಲ್ಲೇ ಕಮ್ಯುನಿಕೇಷನ್ ಎಲ್ಲರ ಜೊತೆನೂ. ಪ್ರತಿ ಒಂದು ದಿನಕ್ಕೆ ಹತ್ತರಿಂದ ಹದಿನೈದು ಸಲ ಫೋನ್ ಮಾಡೋರು.
ಆಮೇಲೆ ಏನು ಗೊತ್ತಾ, ನಾನು ದಿವ್ಸಕ್ಕೆ ಮೂರು ಸರಿ ನಾಲ್ಕು ಸರಿನಾದ್ರು ಫೋನ್ ಮಾಡಿವೆ. ಮಾಡಿದಾಗೆಲ್ಲ ಮಾತಾಡೋರು. ಆಮೇಲೆ ನನಗೆ ಇವತ್ತು ತಲೆ ತಿರುಗು ಅದು ಇದು ಹುಷಾರಿಲ್ಲ ಅಂತ ಹೇಳೋರು. ನೆನ್ನೆಯೂ ಅದರಂತೆಯೇ ಮಾಡಿದರು ಒಂಬತ್ತು ಗಂಟೆಗೆ. ಮಾಡಿದಾಗ ನಾನು ಒಂದು ದೋಸೆ ಇಡ್ಲಿನೇ ಏನಾರು ತರಿಸಿ ತಿನ್ನಿಸು ತಿನ್ನು, ಈಗ ಮಾಡೋಕೆ ಹೋಗಬೇಡ, ಒಂದು ತಲೆ ತಿರುಗಿ ಮಾತ್ರೆ ನುಂಗು ಎಲ್ಲನೂ ಮಾತಾಡಿದೆ, ಮಾತಾಡಿದರು. ಆಮೇಲೆ ಅದಾದ ಮೇಲೆ ಇಲ್ಲಿ ಹಾಸನದ ಹತ್ರ ಸಾತನಹಳ್ಳಿ ನನ್ನ ತಂಗಿ, ಅವ್ರಿಗೂ ಮಾಡಿ ಮಾತಾಡ್ಯಾರೆ. ಅವರಿಗೆ ನಮಗೂ ಲಾಸ್ಟು, ಅವ್ರಿಗೆ ನಮಗೆ ಲಾಸ್ಟೇ ಮಾತಾಡಿರೋದು. ಅದು ಬಿಟ್ಟರೆ ಇನ್ನು ರಾ ನಿನ್ನೆ ಮೂವತ್ತು ಸರಿ ಮಾಡಿದ್ರು ಫೋನ್ ಎತ್ತಲಿಲ್ಲ.
ಇನ್ನು ಮಲೆನಾಡು ಭಾಗವಾದ ಅರೆಹಳ್ಳಿ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕಳೆದೆರಡು ದಿನಗಳಿಂದ ಮುಂಗಾರು ಮಳೆ ಚುರುಕಾಗಿ ಹೋಗಿದೆ. ತಡರಾತ್ರಿ ಸುರಿದ ಧಾರಾಕಾರ ಮಳೆಗೆ ಸರ್ಕಾರಿ ಶಾಲೆಯ ಕಾಂಪೌಂಡ್ ಕುಸಿದು ಬಿದ್ದ ಘಟನೆ ವರದಿಯಾಗಿದೆ. ಬೇಲೂರು ತಾಲೂಕಿನ ಅರೆಹಳ್ಳಿ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪರಿಮಿತಿಯ ಸುತ್ತಲೂ ಸುಮಾರು ಹತ್ತು ವರ್ಷಗಳ ಹಿಂದೆ ನಿರ್ಮಿಸಿದ್ದ ಕಾಂಪೌಂಡ್ನ ಒಂದು ಬದಿ ಉದ್ದಗಲಕ್ಕೂ ಕೂಡ ತಡರಾತ್ರಿ ಸುರಿದ ಧಾರಾಕಾರ ಮಳೆಗೆ ಗೋಡೆ ಕುಸಿದು ಬಿದ್ದಿದೆ. ಇದರಿಂದ ಪಕ್ಕದಲ್ಲೇ ನೂತನವಾಗಿ ನಿರ್ಮಿಸಲಾಗ್ತಾ ಇದ್ದ ರೈತ ಸಂಪರ್ಕ ಕೇಂದ್ರದ ಸಿಮೆಂಟ್ ಇಂಟರ್ಲಾಕ್ಗಳು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆಯಂತೆ. ರಾತ್ರಿ ಘಟನೆ ಸಂಭವಿಸಿರುವುದರಿಂದ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ, ವಿದ್ಯಾರ್ಥಿಗಳು ಸೇಫ್. ಬಟ್ ಇನ್ನು ಉಳಿದ ಭಾಗಗಳಿದ್ದಾವಲ್ಲ, ಇದರ ಬಗ್ಗೆಯೂ ಕೂಡ ಶಾಲೆಯವರು ಒಂದಿಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ. ಮಕ್ಕಳು ಓಡಾಡೋ ಸಂದರ್ಭದಲ್ಲಾಗಿರಬಹುದು, ಮತ್ತೊಂದು ಸಂದರ್ಭದಲ್ಲಾಗಿರಬಹುದು, ಅದನ್ನು ಭದ್ರಗೊಳಿಸುವ ನಿಟ್ಟಿನಲ್ಲಿ, ವಿದ್ಯಾರ್ಥಿಗಳ ಜೀವವನ್ನು ಉಳಿಸುವ ನಿಟ್ಟಿನಲ್ಲಿ ಒಂದಿಷ್ಟು ಕ್ರಮ ತಗೊಬೇಕಾಗಿದೆ. ಇನ್ನು ನಾಳೆ ಹಾಸನ ನಗರದ ಹೊರವಲಯದಲ್ಲಿರುವ ಪವನಪುತ್ರ ಕನ್ವೆನ್ಷನ್ ಹಾಲ್ನಲ್ಲಿ ಬಾಲ್ಯ ವಿವಾಹ ಜರುಗುತ್ತೆ ಅನ್ನೋ ಮಾಹಿತಿ ಲಭ್ಯವಾದ ಹಿನ್ನೆಲೆಯಲ್ಲಿ ಬಾಲಕಿಯನ್ನ ರಕ್ಷಣೆ ಮಾಡುವ ಮೂಲಕ ಬಾಲ್ಯ ವಿವಾಹ ತಡೆಯುವಲ್ಲಿ ಯಶಸ್ವಿಯಾಗಿದ್ದೇವೆ ಅಂತ ಹಾಸನ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ದಿಲೀಪ್ ಅವರು ತಿಳಿಸಿದ್ದಾರೆ. ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ಮಾಡಿ ಈ ಬಗ್ಗೆ ಮಾಹಿತಿ ನೀಡಿದ್ದಾರೆ ಅವರು. ಅಭಿಷೇಕ್ ಎಚ್ ಆರ್ ಎಂಬ ಯುವಕನೊಂದಿಗೆ ಇನ್ನೂ ಹದಿನೆಂಟು ವರ್ಷಕ್ಕೆ ಕಾಲಿಡದ ಬಾಲಕಿಯನ್ನ ಪೋಷಕರು ವಿವಾಹ ಮಾಡಕ್ಕೆ ನಿಶ್ಚಯಿಸಿದ್ರಂತೆ. ಈ ಬಗ್ಗೆ ಮಾಹಿತಿ ಲಭ್ಯವಾಗಿದ್ದು ಈ ಸಂಬಂಧ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಅಂತಂದ್ರೆ ಅವ್ರ ಮನೆಗಿರ್ಬೇಕೇನಪ್ಪ, ಯಾಕೆಂದ್ರೆ ಮದುವೆ ನಾಳೆ ಅಲ್ಲ. ಸ್ಥಳಕ್ಕೆ ಭೇಟಿ ನೀಡಿ ಜನ್ಮ ದಾಖಲೆಯನ್ನ ಪರಿಶೀಲಿಸಿದ್ದಾರೆ. ಬಾಲಕಿಗೆ ಇನ್ನೂ ಹದಿನೆಂಟು ವರ್ಷ ತುಂಬಿಲ್ಲ ಅಂತ ಗೊತ್ತಾಗಿದೆ. ಈ ಹಿನ್ನೆಲೆಯಲ್ಲಿ ಬಾಲಕಿಯನ್ನು ವಶಕ್ಕೆ ಪಡ್ಕೊಂಡು ಸದ್ಯ ಬಾಲಕಿಯನ್ನ ಚೈಲ್ಡ್ ವೆಲ್ಫೇರ್ ಕಮಿಟಿಗೆ ಒಪ್ಪಿಸಲಾಗಿದೆ. ಅಲ್ಲೊಂದಿಷ್ಟು ಕೌನ್ಸಿಲಿಂಗ್ ಎಲ್ಲ ಮಾಡ್ತಾರೆ, ಅದಾದ್ಮೇಲೆ ಬಾಲ ಮಂದಿರಕ್ಕೆ ಒಪ್ಪಿಸ್ತೀವಿ ಅಂತ ಹೇಳಿದ್ದಾರೆ. ಸಹಜವಾಗಿ ಪ್ರಕರಣ ಕೂಡ ದಾಖಲಾಗಿರುತ್ತೆ.
ಎಂ ಅಭಿಷೇಕ್ ಅವ್ರ ಜೊತೆ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಪವನಪುತ್ರ ಒಂದು ಕಲ್ಯಾಣ ಮಂಟಪದಲ್ಲಿ ಒಂದು ಮದುವೆ ಆಗ್ತಿದೆ, ಬಾಲ್ಯ ವಿವಾಹ ಮದುವೆ ಆಗ್ತಿದೆ ಅಂತ ಒಂದು ಮಾಹಿತಿ ಬರುತ್ತೆ. ಸೊ ಅದನ್ನು ನಾವು ಹಾಸನ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದಂಥ ಶ್ರೀಮತಿ ಜ್ಯೋತಿಲಕ್ಷ್ಮಿ ಅವರಿಗೆ ನಾವು ಮಾಹಿತಿನ ಕೊಡ್ತೀವಿ. ಅವ್ರ ಜೊತೆ ಮೇಲ್ವಿಚಾರಕಿಯಾದಂಥ ಶ್ರೀಮತಿ ವಾಣಿಶ್ರೀ ಅವ್ರ ಜೊತೆಗೆ ಮಾಹಿತಿನ ಕೊಡ್ತೀವಿ. ಅದೇ ರೀತಿ ನಮ್ಮ ಡಿ ಸಿ ಪಿ ಒ ಯೂನಿಟಲ್ಲಿ ವರ್ಕ್ ಮಾಡ್ತಾ ಇರುವಂಥ ಲೋಹಿತ್ ಅವ್ರನ್ನ ನಾವು ಕಳಿಸ್ಕೊಟ್ಟು ಆ ಮಗು ಏನು ಮದುವೆ ನಡೀತಿದೆ ಅದನ್ನು ತಡಿಬೇಕು ಅಂತ ನಾವು ಇನ್ಫ ಅವರಿಗೆ ಮಾಹಿತಿ ಕೊಟ್ಟು ಕಳಿಸ್ತೀವಿ. ಸೊ ಅದರಂತೆ ಅವರು
ಇವತ್ತು ಏನು ಮಕ್ಕಳನ್ನ ರೆಸ್ಕ್ಯೂ ಮಾಡ್ಕೊಂಡು ಬಂದಿದ್ದಾರೆ, ಹತ್ತು ಹತ್ತು ತೊಂಬತ್ತೆಂಟರಿಂದ ಕಾಲ್ ಮಾಡಿ ನಮ್ಮ ತಾಲೂಕು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು ನಮ್ಮ ಮುಂದೆ ಕರ್ಕೊಬಂದಾಗ ಹುಡುಗಿಗೆ ಇನ್ನೂ ಏಜ್ ಏಯ್ಟೀನ್ ಅಂಡರ್ ಏಯ್ಟೀನ್ ಇದೆ. ಆ ಅಂಡರ್ ಏಯ್ಟೀನ್ ಇರೋದ್ರಿಂದ ನಮ್ಮ ಮುಂದೆ ಬಂದು ಈಗ ಮಗುನ ಸರ್ಕಾರಿ ಬಾಲಕರ ಬಾ ಬಾಲಕಿಯರ ಬಾಲಮಂದಿರದಲ್ಲಿ ಇರಿಸಿದ್ದೀವಿ. ಈಗ ನೆಕ್ಸ್ಟು ಮಗುನ ಕೌನ್ಸಿಲಿಂಗ್ ಆಗಿ ಮಗು ಯಾಕೆ ಮದುವೆಗೆ ಒಪ್ಕೋತೋ ಅಥವಾ ಪೇರೆಂಟ್ಸ್ಗಳು ಒತ್ತಾಯದ ಮೇಲೋ ಅದನ್ನೆಲ್ಲ ನಾವು ಆಪ್ತ ಕ ಸಮಾಲೋಚನೆನೆಲ್ಲನೂ ಅವ್ರನ್ನ ಮಾತಾಡಿಸಿ ಪ್ರತಿಯೊಂದು ಟೈಮ್ ಕೊಟ್ಟು ಮಗುಗೆ ಏನಾದ್ರು ನರ್ವಸ್ ಇದೆಯೋ ಟೈಮ್ ಕೊಟ್ಟು ನೆಕ್ಸ್ಟು ಆ ಹುಡುಗಿನ ಪೇರೆಂಟ್ಸ್ ಜೊತೆ ಕಳಿಸ್ಬೇಕು ಒಪ್ಕೊಂಡು ನೆಕ್ಸ್ಟು ಬಾಂಡ್ ಬರ್ಸ್ಕೊಂಡು ಅಥವಾ ಅವ್ರ ಮೇಲೆ ಕೇಸ್ ಆಗೋದಾದ್ರೆ ಕೇಸ್ ಮಾಡಿ ಆ ಮಗುನ ಮನೆಗೆ ಪೇರೆಂಟ್ಸಿಗೆ ಕಳಿಸ್ಕೊಡ್ತೀವಿ.
ಈಗ ಮತ್ತೊಮ್ಮೆ ಹೆಡ್ಲೈನ್ಸ್. ಹಾಸನ ಜಿಲ್ಲಾಧಿಕಾರಿ ಸತ್ಯಭಾಮ ವರ್ಗಾವಣೆ, ಸಿಬ್ಬಂದಿಗಳಿಂದ ಕಣ್ಣೀರ ವಿದಾಯ, ಎರಡು ವರ್ಷದಲ್ಲಿ ಅಪಾರ ಜನಮನ್ನಣೆ. ಹಾಸನ ನೂತನ ಡಿಸಿಯಾಗಿ ಲತಾಕುಮಾರಿ ಕೆಎಸ್ ನಿಯೋಜನೆ, ಗುರುವಾರ ಅಧಿಕಾರ ಸ್ವೀಕಾರ ಸಾಧ್ಯತೆ. ಹಾಸನ ಜಿಲ್ಲೆಯನ್ನ ಬೆಂಬಿಡದೆ ಕಾಡ್ತಿದೆ ಹೃದಯಾಘಾತ ಸರಣಿ. ತುಮಕೂರಿನಲ್ಲಿ ಜಿಲ್ಲೆಯ ಗಸ್ತು ಅರಣ್ಯ ಪಾಲಕನಿಗೆ ಹಾರ್ಟ್ ಅಟ್ಯಾಕ್. ಕೊಂಚ ವಿರಾಮ ನೀಡಿದ ವರುಣ, ಹೇಮಾವತಿ ಜಲಾಶಯ ಭರ್ತಿಗೆ ಹನ್ನೊಂದು ಅಡಿ ಅಷ್ಟೇ ಬಾಕಿ. ಜೂನ್ ಇಪ್ಪತ್ತೊಂದರಂದು ಕೆಎನ್ ರಾಜಣ್ಣ ಅಮೃತ ಮಹೋತ್ಸವ, ಅಂದೇ ಅಭಿನಂದನಾ ಗ್ರಂಥ ಬಿಡುಗಡೆ, ಎಲ್ಲರೂ ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೆ ಸಮಿತಿ ಮನವಿ. ಒಂಟಿಯಾಗಿ ಮನೆಯಲ್ಲಿದ್ದ ವೃದ್ಧೆಯನ್ನ ಟಾರ್ಗೆಟ್ ಮಾಡಿದ ಕಳ್ಳರು, ಉಸಿರುಗಟ್ಟಿಸಿ ಮೈಮೇಲಿದ್ದ ಚಿನ್ನಾಭರಣ ಕದ್ದು ಪರಾರಿ. ಚನ್ನರಾಯಪಟ್ಟಣದಲ್ಲಿ ಘಟನೆ. ಮಲೆನಾಡು ಭಾಗದಲ್ಲಿ ಮುಂಗಾರು ಚುರುಕು, ಕುಸಿದು ಬಿತ್ತು ಬೇಲೂರು ತಾಲೂಕಿನ ಅರೆಹಳ್ಳಿಯ ಶಾಲಾ ಕಾಂಪೌಂಡ್. ಹದಿನಾರು ವರ್ಷದ ಯುವತಿಗೆ ಮದುವೆ ಮಾಡಲು ಮುಂದಾಗಿದ್ದ ಕುಟುಂಬಸ್ಥರು, ಖಚಿತ ಮಾಹಿತಿಯ ಮೇರೆಗೆ ಜಿಲ್ಲಾ ಮಕ್ಕಳ ರಕ್ಷಣಾ ಇಲಾಖೆಯಿಂದ ದಾಳಿ, ಬಾಲ್ಯ ವಿವಾಹ ತಡೆದು ಬಾಲಕಿ ರಕ್ಷಣೆ. ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ವಿವಿಸಿ ಟಿವಿ, ಸತತ ಕಡೆ ನಮ್ಮ ನಡೆ.